ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವಳ ಮನವೇಕೋ ಅತಿ ಖುಷಿಯಿಂದ ಕುಣಿಯುತ್ತಿತ್ತು ಆ ಕ್ಷಣ. ಅವ ಕಣ್ಣಿಗೆ ಬೀಳದೆ ಸಮಾಧಾನವೇ ಇಲ್ಲವೇನೋ ಎಂಬಂತೆ ಅವಸರದಿಂದ ಹೆಜ್ಜೆಯಿಟ್ಟು ನಡೆದವಳ ಕಣ್ಣಿಗೆ ಕಂಡ ಅಹಂಕಾರಿ ಭಾರ್ಗವ್. ಫೋನಲ್ಲಿ ತನ್ನ ಪಾರ್ಟ್ನರ್ಸ್ ಜೊತೆ ಮಾತನಾಡುತ್ತ ನಿಂತಿದ್ದನವ ಸ್ವಿಮ್ಮಿಂಗ್ ಪೂಲಿನ ಬಳಿ. ಅವನನ್ನು ದೂರದಿಂದಲೇ ನೋಡಿದವಳು ನೋಡುತ್ತ ನಿಂತಳು. ಬಿಳಿ ಬಣ್ಣದ ಶರ್ಟ್ ತೊಟ್ಟು ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್ ತೊಟ್ಟಿದ್ದ ಅವ. ಅವನ ಬೆಳ್ಳನೆಯ ಮುಖದ ಹೊಳಪು, ಆ ಮೊಗದಲ್ಲಿ ಅವನಿಗಿರುವ ಜಂಬ, ಅವನ ಅಹಂಕಾರವನ್ನೇ ಸಾರುವ ಆ ಹೊಳೆಯುವ ಕಂಗಳು ಅವಳನ್ನು ಕೆಣಕದೇ ಇರದು. ಅವ ತೊಡುವ ಬಟ್ಟೆಗಳು, ಅವ ತಯಾರಾಗುವ ರೀತಿ, ಅವನ ಹರವಾದ ಎದೆ ಯಾವ ಹುಡುಗಿಯನ್ನೂ ಆಕರ್ಷಿಸದೇ ಇರದು. ಅವನಂದಕ್ಕೆ ಸೋಲುವವರಲ್ಲಿ ಪೂರ್ಣಳು ಹೊರತಲ್ಲವೇನೋ. ಕ್ಷಣ ಅವನನ್ನೇ ನೋಡುತ್ತ ನಿಂತಾಗ ಹೊರಗಡೆ ಆದ ಏನೋ ಶಬ್ದಕ್ಕೆ ಎಚ್ಚೆತ್ತವಳು ಇದೇನು ಮಾಡ್ತಿದ್ದೀನಿ ನಾನು ಎಂದುಕೊಂಡು ಅವನ ಮುಂದೆ ನಡೆದಳು. ಅವಳು ತನ್ನ ಮುಂದೆ ಬಂದಾಗ ಅವಳನ್ನು ಕಂಡವ ಅಚ್ಚರಿಯಾಗಿದ್ದು ನಿಜವೇ. ಅಜ್ಜಿ ಎಂದು ಬಾಯಿ ತೆರೆದವಳಿಗೆ ಕೈ ಅಡ್ಡ ಹಿಡಿದು ಮಾತನಾಡಬೇಡ ಎಂಬಂತೆ ಸುಮ್ಮನಿರಿಸಿದ. ಅವಳು ಹೇಳದೆ ನಿಂತಳು. ಫೋನಿನಲ್ಲಿ ಮಾತನಾಡುತ್ತಲೇ ಅವಳನ್ನು ಗಮನಿಸಿದ ಭಾರ್ಗವ್. ಹಸಿರು ಬಣ್ಣದ ಕುರ್ತಾ, ಹಳದಿ ಬಣ್ಣದ ಪ್ಯಾಂಟ್, ದುಪ್ಪಟ್ಟ ತೊಟ್ಟು ಲೂಸಾಗಿ ಜಡೆ ಹೆಣೆದಿದ್ದಳು. ಕಿವಿಯಲ್ಲಿ ಸಣ್ಣ ಜುಮುಕಿ, ಕೈಗಳಲ್ಲಿ ಎರಡೆರಡು ಬಳೆಗಳಿದ್ದವು. ಕೊರಳಲ್ಲಿ ಚಿಕ್ಕ ಸರವಿತ್ತಷ್ಟೆ. ತನ್ನ ಮಾತು ಮುಗಿಸಿ ಅವಳತ್ತ ನೋಡಿದವ ಏನೇ ಶುಗರ್ಲೆಸ್, ನಾನು ಹೇಳ್ದಾಗೆ ತಯಾರಾಗಿ ಬಂದಿದೀಯ ತಾನೆ ಸಾರಿ ಕೇಳೋದಕ್ಕೆ ಎಂದ. ಕನಸು ಕಾಣ್ಬೇಡ ಭಾರ್ಗವ್ ಶರ್ಮಾ, ಅಜ್ಜಿ ನಿನ್ನನ್ನು ಕರೀತಿದ್ದಾರೆ, ಬರಬೇಕಂತೆ ಬಾ. ಅವನ ಮುಂದೆ ನಿಂತು ಮೂಗು ತಿರುವಿ ಎಂದವಳು ವಾಪಸ್ಸು ಹೋಗಲು ತಿರುಗುತ್ತಿದ್ದಂತೆ ಏಯ್ ಶುಗರ್ಲೆಸ್ ಕರೆದು ತಡೆದ ಅವಳನ್ನು. ಅವ ಕರೆಯುವ ಆ ಹೆಸರಿಗೆ ಸಾಕಾದವಳು ಅವನತ್ತ ತಿರುಗಿ ನೋಡು, ನನ್ನ ಹೆಸರು ಪೂರ್ಣ, ಪೂರ್ಣ ಮಹೇಶ್ವರಿ. ಎಲ್ರ ಮುಂದೆ ನೀನು ನನ್ನನ್ನು ಶುಗರ್ಲೆಸ್ ಅಂತ ಕರಿಬೇಡ ಎಂದಳು ಅವನಿಗೇ ಜೋರು ಮಾಡಿ. ನೀನು ಸಾರಿ ಕೇಳು, ಕರೆಯೋದಿಲ್ಲ ಎಂದ ಕೈಕಟ್ಟಿ ನಿಂತು. ಅವಳನ್ನು ಕಾಡುವ ಆಟ ಬಿಡುವವನಲ್ಲ ಇವ. ಮಕ್ಕಳಾಗೆ ಸಾರಿ ಕೇಳು ಅಂತ ನನಗೆ ಗಂಟು ಬಿದ್ದಿದೀಯಲ್ಲ, ಅದು ನಿನಗೆ ಸರಿ ಅನ್ಸುತ್ತಾ ಕೇಳಿದಳು ಅವನನ್ನೇ ದಿಟ್ಟಿಸಿ. ನೀನು ಚಾಲೆಂಜ್ ಮಾಡಿದ್ಯಾ ಕಣೆ ಶುಗರ್ಲೆಸ್, ಸೊ ನನಗೆ ಚಾಲೆಂಜ್ನಲ್ಲಿ ಗೆಲ್ಲೋದು ಮುಖ್ಯ. ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಎಂದ ಜೇಬಿನಲ್ಲಿ ಕೈಯಿಟ್ಟು ನಿಂತು. ಹೌದಾ, ಹಾಗಾದರೆ ನಾನು ಸಾರಿ ಕೇಳೋದಿಲ್ಲ, ಏನು ಮಾಡ್ತೀಯೋ ಮಾಡ್ಕೊ ಗಟ್ಟಿಯಾಗಿ ಎಂದವಳು ಹೋಗಲು ತಿರುಗುತ್ತಿದ್ದಂತೆ ಅವಳ ಜಡೆಗೆ ಕೈ ಹಾಕಿ ಎಳೆದು ಬಿಟ್ಟ ತಕ್ಷಣ ಈ ಅಹಂಕಾರಿ. ಅಮ್ಮ ಎಂದು ಜಡೆ ಹಿಡಿದವಳು ಅವನತ್ತ ತಿರುಗಿ ಅವನನ್ನೇ ನೋಡಿದಳು ಮುಖ ಕೆಂಪಾಗಿಸಿಕೊಂಡು. ಅವಳ ಜಡೆ ಇನ್ನೂ ಅವನ ಕೈಯಲ್ಲಿತ್ತು. ಅವನ ತುಟಿಯಂಚಲ್ಲಿ ನಗುವಿತ್ತು. ಅವಳ ಕಣ್ಣಲ್ಲಿ ಕೋಪವಿತ್ತು.
ತನ್ನನ್ನು ಛೇಡಿಸುವ ಅವನ ಆ ನಗು ಸಹಿಸದವಳು ಕೋಪದಿಂದ "ನಿನ್ನನ್ನ" ಎಂದು ಮುಂದೆ ಹೆಜ್ಜೆ ಇಟ್ಟು ಅವನನ್ನು ಹಿಡಿಯುವಷ್ಟರಲ್ಲಿ ಅವಳ ಜಡೆ ಬಿಟ್ಟು ಸರಿದು ಬಿಟ್ಟನವ. ಅವನತ್ತ ಕೈ ಚಾಚಿ ಅಲ್ಲಿಯೇ ಚೆಲ್ಲಿದ್ದ ನೀರಿನ ಮೇಲೆ ಕಾಲಿಟ್ಟ ಪೂರ್ಣ ಜಾರಿ ಸ್ವಿಮ್ಮಿಂಗ್ ಫೂಲಿಗೆ ಬಿದ್ದೇ ಬಿಟ್ಟಳು ಕಣ್ಮುಚ್ಚಿ ತೆಗೆಯುವಷ್ಟರಲ್ಲಿ. ಬಿದ್ದ ರಭಸಕ್ಕೆ ನೀರೆಲ್ಲ ಅವಳ ಮೂಗಿನಲ್ಲಿ ಹೋದಾಗ "ಅಮ್ಮಾ ಕಾಪಾಡು ಭಾರ್ಗವ್" ಎಂದು ಚೀರುತ್ತ ನೀರನ್ನು ಕೈಯಿಂದ ಬಡಿಯಲು ಶುರು ಮಾಡಿದಳು ಮುಳುಗೇಳುತ್ತ. ಅವಳ ಆ ಒದ್ದಾಟ ಕಂಡ ಭಾರ್ಗವ್ ಹೊಟ್ಟೆ ಹಿಡಿದು ನಗಲು ಶುರು ಮಾಡಿದ ಜೋರಾಗಿ. "ಭಾರ್ಗವ್ ಕಾಪಾಡು ಭಾರ್ಗವ್" ಎಂದು ಮತ್ತೆ ಚೀರಿದಳು ಹುಡುಗಿ. ಆದರೆ ಅವನ ನಗು ನಿಲ್ಲಲೇ ಇಲ್ಲ ಅವಳನ್ನು ನೋಡಿ. "ಭಾರ್ಗವ್ ನನಗೆ ಈಜು ಬರೋದಿಲ್ಲ" ಕೂಗಿದಳು ಮತ್ತೆ. ತನ್ನ ನಗು ನಿಯಂತ್ರಿಸಲಾಗದೆ ನಗುತ್ತಲೇ ಇದ್ದವ ತನ್ನ ಕಾಲುಗಳ ಮೇಲೆ ಆ ಫೂಲಿನ ತುದಿಗೆ ಕುಳಿತು, "ಏಯ್ ಶುಗರ್ಲೆಸ್, ನೀನಿರೋದು ಐದು ಐದೂವರೆ ಅಡಿ. ಆ ಫೂಲ್ ಇರೋದು ನಾಲ್ಕೂವರೆ ಅಡಿ. ಅಂದ್ಮೇಲೆ ಹೇಗೆ ಮುಳುಗ್ತೀಯ ನೀನು? ಮೊದ್ಲು ನಿಂತ್ಕೊಳ್ಳೆ ಲೂಸು" ಅವಳನ್ನೇ ನೋಡಿ ಕೈ ತೋರಿಸುತ್ತ ಎಂದವ ನಗುತ್ತಲೇ ಇದ್ದ ಬಿಡದೆ. ಅವನ ಮಾತಿಗೆ ನೀರು ಬಡಿಯುವುದು ಬಿಟ್ಟು ನಿಂತ ಪೂರ್ಣ ತನ್ನ ಬೆಪ್ಪುತನಕ್ಕೆ ಕೋಪಗೊಂಡಳು ಅವನ ಮೇಲೆ. ನೀವಿಬ್ರೂ ಮತ್ತೆ ಜಗಳ ಶುರು ಮಾಡಿದೀರಾ ಎನ್ನುತ್ತ ಅದೇ ಸಮಯಕ್ಕೆ ಬಂದ ಆಯುಷ್ ಅಲ್ಲಿಗೆ. ಮುಂದೆ ಬಂದು ಫೂಲಿನಲ್ಲಿ ಪೂರ್ಣಳನ್ನು ಕಂಡವ, "ಪೂರ್ಣ ಇದೇನಿದು ನೀವು ಫೂಲ್ನಲ್ಲಿ?" ಎಂದ ಏನೊಂದೂ ಅರ್ಥವಾಗದೆ. ನಗುತ್ತಿದ್ದ ಭಾರ್ಗವ್ ಎದ್ದು ನಿಂತು ಆಯುಷ್ನ ಭುಜದ ಮೇಲೆ ಕೈ ಇಟ್ಟವ, "ಆಯು ಈ ಶುಗರ್ಲೆಸ್" ಎಂದು ನಗುತ್ತಲೇ ಇದ್ದ ಮತ್ತೆ ಮಾತನಾಡಲು ಆಗದೆ. ಅವನ ನಗು ನೋಡಿ ಪಿತ್ತ ನೆತ್ತಿಗೇರಿದವರಂತೆ ಪೂರ್ಣ ಬೊಗಸೆಯಲ್ಲಿ ನೀರು ಹಿಡಿದು ಅವನತ್ತ ಚಿಮ್ಮಿದಳು. ನೀರು ತನ್ನ ಮೇಲೆ ಬಿದ್ದಾಗ "ಏಯ್" ಎಂದು ಕೈ ಅಡ್ಡ ಹಿಡಿದ ಭಾರ್ಗವ್ನ ನಗು ಮಾತ್ರ ನಿಂತಿರಲಿಲ್ಲ. "ಅಣ್ಣ ನಗೋದ್ ನಿಲ್ಸು ಮೊದ್ಲು. ಅಲ್ಲಿ ಎಲ್ರೂ ಪೂಜೆಗೆ ಕಾಯ್ತಿದ್ರೆ ನಿಮ್ಮಿಬ್ಬರದ್ದೇನಿದು ಹುಡುಗಾಟ" ಎಂದ ಆಯುಷ್ ನೀರಿನಲ್ಲಿ ನಿಂತಿದ್ದ ಪೂರ್ಣಳತ್ತ ಕೈಚಾಚಿ, "ಪೂರ್ಣ ನೀವು ಬನ್ನಿ" ಎಂದು ಅವಳನ್ನು ಫೂಲಿನಿಂದ ಹೊರಕರೆದ. ಅವನ ಕೈ ಹಿಡಿದು ಹೊರಬಂದ ಪೂರ್ಣ ಭಾರ್ಗವ್ನನ್ನು ಕೋಪದಿಂದ ನೋಡಿದಳು. ಅವ ನಗುವುದನ್ನು ನಿಲ್ಲಿಸಿದ್ದನಾದರೂ ಅವನ ಮೊಗದಲ್ಲಿನ್ನೂ ನಗುವಿನ ಕುರುಹು ಇತ್ತು. "ಎಲ್ಲ ನಿನ್ನಿಂದಾನೇ ಆಗಿದ್ದು" ಎಂದಳು ಕೋಪದಿಂದ. "ನಾನೇನೇ ಮಾಡಿದೀನಿ? ನೀನೇ ಹೋಗಿ ಫೂಲ್ನಲ್ಲಿ ಬಿದ್ದಿದ್ದು" ಎಂದ ಭಾರ್ಗವ್. "ಶ್ಶ್ ಮತ್ತೆ ಜಗಳ ಶುರು ಮಾಡಬೇಡಿ" ಎಂದ ಆಯುಷ್. "ನಾನಲ್ಲ ಆಯುಷ್ ಜಗಳ ಮಾಡ್ತಿರೋದು, ಈ ಅಹಂಕಾರಿನೇ" ಎಂದ ಪೂರ್ಣಳ ಕೋಪ ಮಾಯವಾಗಿರಲಿಲ್ಲ. ಅವಳ ಮೈಯೆಲ್ಲ ತೊಯ್ದು ನೀರಿಳಿಯುತ್ತಿರುವುದರ ಅರಿವಿಲ್ಲ ಆ ಹುಡುಗಿಗೆ. ಅಷ್ಟು ಕೋಪ ಉಕ್ಕಿತ್ತು ಅವನ ಮೇಲೆ. ಅವಳ ಉಬ್ಬಿದ ಮುಖ ನೋಡಿ ಮತ್ತೆ ನಕ್ಕ ಭಾರ್ಗವ್. ಅವನ ನಗು ಇನ್ನೂ ತಾಳಲಾಗದೆ ಅವನನ್ನು ಹೊಡೆಯಲೆಂದು ಮುಂದೆ ಹೆಜ್ಜೆ ಇಟ್ಟವಳು ಮತ್ತೆ ಜಾರಿದಾಗ ಭಾರ್ಗವ್ನ ತೋಳಿನಲ್ಲಿ ಬಂಧಿಯಾದಳು ಬೀಳದಂತೆ. ತನ್ನ ಮುಂದೆ ಇದ್ದವಳು ಜಾರಿದ ತಕ್ಷಣ ಅವಳು ಬೀಳದಂತೆ ಅವನ ಕೈಗಳು ಬಂಧಿಸಿದ್ದವು ಅವಳನ್ನು. ಇಬ್ಬರೂ ಒಬ್ಬರನ್ನೊಬ್ಬರು ನೋಡುತ್ತ ಉಳಿದು ಬಿಟ್ಟರು. ತಾನು ನೆನೆದಿದ್ದರ ಲಕ್ಷ್ಯವಿಲ್ಲ ಅವಳಿಗೆ. ಅವಳ ಸೊಂಟ ಬಳಸಿ ನಿಂತಿದ್ದರ ಅರಿವಿಲ್ಲ ಅವನಿಗೆ. ಇವರಿಬ್ಬರನ್ನೂ ಹೀಗೆ ನೋಡಿ ನಕ್ಕ ಆಯುಷ್ ಒಮ್ಮೆ ಕೆಮ್ಮಿ ಅವರಿಬ್ಬರನ್ನೂ ಎಚ್ಚರಿಸಿದ. ತಕ್ಷಣ ಇಬ್ಬರೂ ಸರಿದು ನಿಂತರು. ಭಾರ್ಗವ್ ಆಯುಷ್ನತ್ತ ನೋಡದಾದ. ನಾಚಿಕೆಯಲ್ಲಿ ತಲೆ ತಗ್ಗಿಸಿದಳು ಪೂರ್ಣ. ಒದ್ದೆಯಾಗಿ ತನ್ನ ಕೊರಳನ್ನು ಸುತ್ತಿದ್ದ ದುಪ್ಪಟ್ಟ ಎಳೆದುಕೊಂಡವಳು "ನನಗೆ ಬೇರೆ ಬಟ್ಟೆನೂ ಇಲ್ಲ ಇಲ್ಲಿ" ಎಂದಳು ಭಾರ್ಗವನನ್ನೇ ನೋಡುತ್ತ.
ಅಮ್ಮನ್ಗೆ ಹೇಳಿ ಕಳಿಸ್ತೀನಿ ಇರಿ ಪೂರ್ಣ ಎಂದ ಆಯುಷ್ ಹೊರನಡೆದ. ಭಾರ್ಗವ್ ಮತ್ತೊಮ್ಮೆ ಅವಳತ್ತ ನೋಡಿದ. ಅವಳೂ ಅವನನ್ನೇ ನೋಡಿದಾಗ ಇಬ್ಬರ ನೋಟ ಮತ್ತೆ ಒಂದಾಯಿತು. ಅವನ ನೋಟಕ್ಕೆ ನಾಚಿಕೆಯ ಮುದ್ದೆಯಾದ ಹುಡುಗಿ ತಲೆ ತಗ್ಗಿಸಿ ನಿಂತಳು. ಅವಳ ನಾಚಿಕೆ ಅರಿತ ಭಾರ್ಗವ್ ಅಮ್ಮ ಬರ್ತಾರೆ ಎಂದವನೇ ನಿಲ್ಲದೆ ನಡೆದುಬಿಟ್ಟ ಹೊರಗೆ. ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಿದ್ದಿದ್ದ ಪೂರ್ಣಳನ್ನು ಕಂಡು ಶರಾವತಿಯವರು ತಮ್ಮ ಕೋಣೆಗೆ ಅವಳನ್ನು ಕರೆತಂದಿದ್ದರು. ಅದು ಹೇಗೆ ಬಿದ್ದೆ ಪೂರ್ಣ ನೀನು? ನೋಡ್ಕೊಂಡು ಹೆಜ್ಜೆ ಇಡಬೇಕಲ್ವಾ ಎಂದರು ಕಬೋರ್ಡಿನಿಂದ ಟವೆಲ್ ತೆಗೆದು ಅವಳತ್ತ ಚಾಚಿ. ಅದು ಕಾಲು ಜಾರ್ಬಿಡ್ತು ಆಂಟಿ ಎಂದವಳು ನಡುಗುತ್ತಲೇ ಟವೆಲ್ ತೆಗೆದುಕೊಂಡಳು. ಕಬೋರ್ಡ್ನಿಂದ ಸೀರೆಯೊಂದನ್ನು ತೆಗೆದ ಶರಾವತಿ, ತಗೋ ಈ ಸೀರೆ ಉಟ್ಕೋ, ಡ್ರೆಸ್ ಹಾಕ್ಕೊಳ್ಳೋರು ಯಾರೂ ಇಲ್ವಲ್ಲ ನಮ್ಮ ಮನೆಯಲ್ಲಿ, ಡ್ರೆಸ್ ಇಲ್ಲ ಎಂದವರು ತಮ್ಮದೇ ಒಂದು ಸೀರೆ ತೆಗೆದು ಅವಳ ಮುಂದಿಟ್ಟರು. ಅಯ್ಯೋ ಬೇಡ ಆಂಟಿ, ನಾನು ಅಮ್ಮನಿಗೆ ಕಾಲ್ ಮಾಡಿ ಡ್ರೆಸ್ ತರೋದಕ್ಕೆ ಹೇಳ್ತೀನಿ, ಅವರು ಇನ್ನೂ ಮನೆಯಲ್ಲೇ ಇದ್ದಾರೆ ಎಂದಳು ಅವರಿಂದ ಸೀರೆ ಪಡೆಯಲು ಅಂಜುತ್ತ. ಅವರು ಬಟ್ಟೆ ತಂದು ಕೊಡೋವರೆಗೂ ಹೀಗೆ ನಡುಗ್ತಾ ನಿಂತ್ಕೋತೀಯಾ, ಪೂಜೆ ತಪ್ಪಿಸ್ಕೋತೀಯಾ? ಅವರಿಗೆ ಬಟ್ಟೆ ತರೋದಕ್ಕೆ ಹೇಳು, ಆದರೆ ಮೊದಲು ಈ ಒದ್ದೆ ಬಟ್ಟೆ ಬದಲಾಯಿಸಿ ಸೀರೆ ಉಟ್ಕೋ, ಹೀಗೆ ಇದ್ರೆ ಶೀತ ಆಗುತ್ತೆ, ಮೊದಲು ಬಟ್ಟೆ ಬದಲಾಯಿಸು ಎಂದರು. ಅವರ ಮಾತಿಗೆ ಮತ್ತೆ ಮರು ಮಾತನಾಡದೆ ಒಪ್ಪಿಕೊಂಡು ತಲೆ ಆಡಿಸಿದಳು. ಸರಿ, ನಿನಗೆ ತಯಾರಾಗೋದಕ್ಕೆ ಏನಾದರೂ ಬೇಕಾದರೆ ಅಲ್ಲೇ ಇದೆ ಎಲ್ಲಾನು, ತಯಾರಾಗಿ ಬಾ ಎಂದವರು ಕೋಣೆಯಿಂದ ಹೊರನಡೆದರು. ಹುಡುಗಿ ಅಳುಕಿನಿಂದಲೇ ತಯಾರಾಗುತ್ತ ನಿಂತಿತ್ತು. ಅಮ್ಮ, ಪೂಜೆಗೆ ಕುತ್ಕೊಳ್ಳೋದಕ್ಕೆ ನಿಮ್ಮ ಮಕ್ಕಳನ್ನ ಕರೆದುಬಿಡಿ ಎಂದರು ಪುರೋಹಿತರು ಶರಾವತಿಯವರಿಗೆ ಪೂಜೆ ಶುರು ಮಾಡುವ ಮೊದಲು. ಆಗಲೇ ಒಂದಿಷ್ಟು ಅತಿಥಿಗಳು ಬಂದಿದ್ದರು. ಇನ್ನೂ ಬರುವವರು ಬಾಕಿ ಇದ್ದರು. ಹಾಂ ಪುರೋಹಿತ್ರೆ ಎಂದ ಶರಾವತಿ ಅತ್ತಿತ್ತ ನೋಡಿದಾಗ ಇನ್ನೂ ಹೂವಿನ ಅಲಂಕಾರದಲ್ಲೇ ಮುಳುಗಿದ್ದ ಆಯುಷ್ ಮತ್ತು ಭಾರ್ಗವ್ನನ್ನು ಕಂಡರು. ಆಯುಷ್, ಭಾರ್ಗವ್ ಎಂದು ಕೂಗಿದರು. ಹಾಂ ಅಮ್ಮ ಎಂದವರು ಇಬ್ಬರೂ ಅವರ ಮುಂದೆ ಬಂದು ನಿಂತರು. ಪುರೋಹಿತ್ರೆ, ಇವರೇ ನನ್ನ ಮಕ್ಕಳು, ಇವರಿಬ್ಬರೂ ಪೂಜೆಗೆ ಕುತ್ಕೋತಾರೆ ಎಂದರು ಶರಾವತಿ ಪುರೋಹಿತರಿಗೆ ಅವರಿಬ್ಬರನ್ನು ತೋರಿಸುತ್ತಾ. ಬೇಗ ಇಬ್ಬರೂ ಬಟ್ಟೆ ಬದಲಾಯಿಸ್ಕೊಂಡು ಬಂದುಬಿಡಿ ಎಂದರು ಪುರೋಹಿತರು. ಹಾಂ, ನಿಮ್ಮಿಬ್ಬರ ಕೋಣೆಯಲ್ಲೂ ನಿಮಗೆ ಪಂಚೆ ಮತ್ತೆ ಶಲ್ಯ ಇಟ್ಟಿದ್ದೀನಿ, ಬೇಗ ಹಾಕ್ಕೊಂಡು ಬಂದುಬಿಡಿ ಎಂದರು ಇಬ್ಬರನ್ನೂ ನೋಡುತ್ತಾ. ಅವರ ಮಾತಿಗೆ ಒಪ್ಪಿ ಸರಿ ಅಮ್ಮ ಎಂದು ಆಯುಷ್ ಎಂದರೆ, ಪಂಚೆನಾ? ಇಲ್ಲ ಅಮ್ಮ, ನಾನು ಪಂಚೆ ಎಲ್ಲ ಹಾಕ್ಕೊಳ್ಳೋದಿಲ್ಲ, ನಾನು ಬೇಕಾದರೆ ಫಾರ್ಮಲ್ಸ್ ಹಾಕ್ಕೊಂಡು ಬರ್ತೀನಿ ಎಂದ ಭಾರ್ಗವ್ ಚಿಕ್ಕ ಮಕ್ಕಳಂತೆ ಹಠ ಹಿಡಿದ. ಪಂಚೆ ಅವನಿಗೆ ಅಷ್ಟೊಂದು ಆರಾಮದಾಯಕ ಅಲ್ಲವೆಂದು ನಿರಾಕರಿಸಿದ ಅವ. ಇದು ಪೂಜೆ ಭಾರ್ಗವ್, ಆಫೀಸ್ ಮೀಟಿಂಗ್ ಅಲ್ಲ, ಪೂಜೆಗೆ ಪಂಚೆನೇ ಹಾಕ್ಕೋಬೇಕು ಎಂದರು ಸಹಜವಾಗಿಯೇ. ಅಮ್ಮ ನನಗೆ ಎಂದು ಮತ್ತೆ ನಿರಾಕರಿಸಲು ಬಂದವನನ್ನು ಹ್ಞೂ ನಾನು ಹೇಳ್ತಿದ್ದೀನಿ ಭಾರ್ಗವ್, ಮುಗೀತು ಅಷ್ಟೇ, ಹೋಗು ಸುಮ್ಮನೆ ಪಂಚೆ ಶಲ್ಯ ಹಾಕ್ಕೊಂಡು ಬಾ ಎಂದರು ಕೊಂಚ ಮುಖ ಗಂಭೀರವಾಗಿರಿಸಿ. ಅವರ ಆ ಗದರುವಿಕೆ ಕಂಡು ಆಯುಷ್ ನಕ್ಕ ಬಾಯಿಗೆ ಕೈಯಿಟ್ಟು ಭಾರ್ಗವ್ನತ್ತ ನೋಡುತ್ತ. ನಗ್ಬೇಡ ನೀನು ಎಲ್ಲದಕ್ಕೂ ಎಂದ ಭಾರ್ಗವ್ ಅವನತ್ತ ಹುಸಿಮುನಿಸು ತೋರುತ್ತ. ಹೋಗಿ ಬೇಗ ತಯಾರಾಗಿ ಬನ್ನಿ ಎಂದ ಶರಾವತಿಯವರು ಅಲ್ಲಿಂದ ಸರಿದಾಗ ಇಬ್ಬರೂ ಮೆಟ್ಟಿಲತ್ತ ನಡೆಯುವುದಕ್ಕೂ ಪೂರ್ಣ ತಯಾರಾಗಿ ಹೊರಬಂದಳು ಕೋಣೆಯಿಂದ.
ಇಬ್ಬರಲ್ಲಿ ಭಾರ್ಗವ್ನ ನೋಟ ಅವಳತ್ತ ಹೋಯಿತು ಮೆಟ್ಟಿಲು ಹತ್ತುವ ಮೊದಲೇ. ಕೇಸರಿ ಮತ್ತು ಬಂಗಾರದ ಬಣ್ಣ ಮಿಶ್ರಿತ ಸೀರೆಯ ತುಂಬ ಅಂದದ ಅಚ್ಚಿರುವ ಸೀರೆ ಉಟ್ಟಿದ್ದಳು ಪೂರ್ಣ. ಸೆರಗನ್ನು ನೆರಿಗೆ ಮಾಡದೆ ಪಿನ್ನಿನಲ್ಲಿ ಭುಜಕ್ಕೆ ಬಂಧಿಸಿ ಮೈತುಂಬ ಹರಡಿದ್ದನ್ನು ಎಡಗೈಯ ಮೇಲೆ ಸಂಭಾಳಿಸಿದ್ದಳು. ಅವಳು ತೊಟ್ಟ ಶರಾವತಿಯವರ ಬ್ಲೌಸ್ ಅವಳ ಮೈ ಅಳತೆಗೆ ಸರಿಯಾಗಿತ್ತು. ಅವಳ ಬೆನ್ನಿನ ತುಂಬ ಹರಡಿದ್ದ ಒದ್ದೆ ಕೂದಲು ಅವಳಂದವನ್ನು ಹೆಚ್ಚಿಸಿತ್ತು. ಕೊರಳಲ್ಲಿ ಸರ, ಕಿವಿಯಲ್ಲಿದ್ದ ಜುಮುಕಿ, ಕೈಯಲ್ಲಿದ್ದ ಬಳೆ ಹಾಗೇ ಇದ್ದವು. ಶರಾವತಿ ಅವರು ಹೇಳಿದರೆಂದು ಅವಳು ಅವರ ಯಾವ ವಸ್ತುವನ್ನೂ ಮುಟ್ಟಿರಲಿಲ್ಲ. ಮುಖಕ್ಕೆ ಪೌಡರ್ ಹಚ್ಚಿ, ಕಣ್ಣಿಗೆ ಕಪ್ಪು ಬಳಿದು ಕುಂಕುಮ ಹಣೆಗಿಟ್ಟುಕೊಂಡಿದ್ದಳಷ್ಟೆ. ಹೆಚ್ಚೇನೂ ಅಲಂಕಾರವಿಲ್ಲದೆ ಸರಳ ಸುಂದರಿಯಂತಿದ್ದವಳನ್ನು ಮೊದಲ ಬಾರಿ ಸೀರೆಯಲ್ಲಿ ಕಂಡ ಭಾರ್ಗವ್ ತನ್ನನ್ನೇ ಮರೆತು ನಿಂತ ಮೆಟ್ಟಿಲು ಹತ್ತದೆ. ಅವಳ ಮೇಲಿನ ನೋಟ ಕದಲಿಸಲಾಗಲಿಲ್ಲ ಅವನಿಗೆ. ಕೋಣೆಯಿಂದ ಹೊರಬರುತ್ತಲೇ ಮೊದಲು ಅವನನ್ನೇ ಕಂಡ ಪೂರ್ಣ ಕೂಡ ಅಲ್ಲಿಯೇ ನಿಂತಳು. ಅವನ ನೋಟಕ್ಕೆ, ಅವನ ಸನಿಹಕ್ಕೆ ಈಗೀಗ ಚಂಚಲವಾಗುತ್ತಿದ್ದ ಹುಡುಗಿ ನಾಚಿಕೆಯಲ್ಲಿ ಅವನ ಮುಂದೆ ತಲೆ ಎತ್ತದಾದಳು. ಭಾರ್ಗವ್ನ ಜೊತೆ ಹೆಜ್ಜೆ ಹಾಕುತ್ತಿದ್ದ ಆಯುಷ್ ಮುಂದೆ ಎರಡು ಮೆಟ್ಟಿಲು ಹತ್ತಿದಾಗ ಹಿಂದೆಯೇ ನಿಂತವನನ್ನು ಕಂಡು ಅವನ ಪಕ್ಕದಲ್ಲಿ ಬಂದು ನಿಂತ. ಮನೆಯ ಪೂಜೆಯ ಗದ್ದಲದ ಎಚ್ಚರವಿಲ್ಲದೆ ಪೂರ್ಣಳನ್ನೇ ನೋಡುತ್ತ ನಿಂತಿದ್ದ ಭಾರ್ಗವ್. ಅಣ್ಣಾ ಎಚ್ಚರಿಸಿದ ಆಯುಷ್ ಅವನ ಭುಜ ಹಿಡಿದು. ಕಣ್ಣುಗಳ ಆಟಕ್ಕೆ ಸೋತಿದ್ದ ಇಬ್ಬರೂ ಎಚ್ಚೆತ್ತರು ಅವನ ಧ್ವನಿಗೆ. ಹಾಂ ಎಂದು ಭಾರ್ಗವ್ ತಡಬಡಿಸಿದರೆ ಪೂರ್ಣ ಅವನನ್ನೊಮ್ಮೆ ನೋಡಿ ಮತ್ತೆ ತಲೆ ತಗ್ಗಿಸಿದಳು. ಆಯುಷ್ ನಕ್ಕ ಅವರಿಬ್ಬರ ಒದ್ದಾಟ ಕಂಡು. ಬೇಗ ತಯಾರಾಗು ಅಂತ ಹೇಳಿದಾರೆ ಅಮ್ಮ, ಬಾ ಎಂದು ಅವನ ಕೈ ಹಿಡಿದ. ಹಾಂ ಬಂದೆ ಎಂದ ಭಾರ್ಗವ್ ಪೂರ್ಣಳನ್ನು ಮತ್ತೊಮ್ಮೆ ನೋಡಿ ನಡೆದ ಕೋಣೆಗೆ. ಅವನ ನೋಟಕ್ಕೆ ವಿಚಲಿತಗೊಂಡಿದ್ದ ಹುಡುಗಿ ಮುಂದೆ ಬಂದು ಪದ್ಮಜ್ಜಿಯ ಮುಂದೆ ನಿಂತಳು. ತುಂಬ ಮುದ್ದಾಗಿ ಕಾಣ್ತಿದ್ಯಾ ಪೂರ್ಣ ಸೀರೆಯಲ್ಲಿ ಎಂದರು. ಹೌದು ಪೂರ್ಣ, ಅಲ್ಲೇ ನಿನಗೆ ಬೇಕಾಗಿರೋ ಒಡವೆ ಹಾಕ್ಕೋಬೇಕಿತ್ತು ತಾನೆ, ನೋಡು ನಿನ್ನ ಕೊರಳು ಬರಿದಾಗಿದೆ ಎಂದರು ಶರಾವತಿ ಅವರಿದ್ದಲ್ಲಿ ಬಂದು. ಬೇಡ ಆಂಟಿ, ಸರ ಇದೆಯಲ್ಲ ಸಾಕು ಎಂದಳು. ಅವಳೆಂದೂ ಅದಕ್ಕೆಲ್ಲ ಆಸೆ ಪಟ್ಟವಳಲ್ಲ, ಮತ್ತೊಬ್ಬರ ವಸ್ತುಗಳಿಗೆ ಕೈ ಹಾಕುವವಳಲ್ಲ. ಮುಜುಗರ ಪಟ್ಕೋಬೇಡ ಪೂರ್ಣ, ನಿನ್ನ ಗುಣ ಏನು ಅಂತ ನೀನು ನಾನು ಕೊಟ್ಟಿರೋ ಚೆಕ್ ವಾಪಸ್ ಕೊಟ್ಟು ಹೋದಾಗಲೇ ಗೊತ್ತಾಗಿದೆ ನನಗೆ ಎಂದವರು ತಮ್ಮ ಕೊರಳಲ್ಲಿದ್ದ ಮುತ್ತಿನ ಸರ ತೆಗೆದು ಅವಳ ಮುಂದೆ ಹಿಡಿದು ತಗೋ ಇದನ್ನ ಹಾಕ್ಕೋ ಎಂದರು. ಅಯ್ಯೋ ಬೇಡ ಆಂಟಿ ನನಗೆ ಇದೆಲ್ಲ ಎಂದಳು ಪೂರ್ಣ. ಅಜ್ಜಿ ನೋಡಿ ನಿಮ್ಮ ಮೊಮ್ಮಗಳು ನಮ್ಮನ್ನ ಹೊರಗಿನವ್ರ ಹಾಗೆ ನೋಡ್ತಿದ್ದಾಳೆ ಎಂದರು ಶರಾವತಿ ಲಕ್ಷ್ಮಜ್ಜಿಯತ್ತ ನೋಡುತ್ತ. ಪೂರ್ಣ, ಅವರು ಅಷ್ಟೊಂದು ಪ್ರೀತಿಯಿಂದ ಕೊಡುವಾಗ ಬೇಡ ಅನ್ಬೇಡ, ಹಾಕ್ಕೋ ಎಂದರು ಲಕ್ಷ್ಮಜ್ಜಿ. ಪೂರ್ಣ ಅಜ್ಜಿಯನ್ನೊಮ್ಮೆ ನೋಡಿ ಶರಾವತಿಯವರನ್ನು ನೋಡಿದಾಗ ತಮ್ಮ ಕೈಯಲ್ಲಿದ್ದ ಸರವನ್ನು ಅವಳ ಕೊರಳಿಗೆ ಹಾಕಿದರು. ಇನ್ನೂ ಮುದ್ದಾಗಿ ಕಂಡಳು ಪೂರ್ಣ ಅವರಿಗೆ. Thanks aunty ಎಂದಳು. ಅಡಿಗೆ ಮನೆಯಲ್ಲಿ ಪ್ರಸಾದ ಆಗಿದೆಯೋ ಇಲ್ಲವೋ ಅಂತ ಕೇಳ್ತೀಯಾ ಎಂದರು. ಹಾಂ ಆಂಟಿ ಎಂದವಳು ಅಡಿಗೆ ಮನೆಯತ್ತ ನಡೆದಳು. ಈ ಹುಡುಗಿ ನಮ್ಮ ಆಯುಷ್ಗೆ ಸರಿ ಹೋಗ್ತಾಳೇನೋ ಅನುಮಾನಗೊಂಡರು ಮನದಲ್ಲೇ. ಅಷ್ಟರಲ್ಲಿ ಅತಿಥಿಗಳು ಬಂದರೆಂದು ಅವರತ್ತ ಗಮನ ಕೊಟ್ಟರು. ಪೂರ್ಣ ಅವರು ಹೇಳಿದಂತೆ ಅಡುಗೆ ಮನೆಯಲ್ಲಿದ್ದ ಪ್ರಸಾದ ತಂದು ಕೊಟ್ಟಳು ಪುರೋಹಿತರಿಗೆ. ಅವರಿಬ್ಬರೂ ತಯಾರಾಗಿದ್ರೆ ಬರೋದಕ್ಕೆ ಹೇಳಮ್ಮ ಎಂದರು ಪುರೋಹಿತರು ಅವಳಿಗೆ.
ಅವರ ಮಾತು ಕೇಳಿಸಿಕೊಂಡ ಪದ್ಮಜ್ಜಿ ಪೂರ್ಣ, ಆಯುಷ್ ಮತ್ತೆ ಭಾರ್ಗವ್ನ ಕರಿಯಮ್ಮ ಎಂದರು. ಸರಿ ಅಜ್ಜಿ ಎಂದವಳು ಮೆಟ್ಟಿಲು ಹತ್ತಿದಳು. ಅವಳು ಕೊನೆಯ ಮೆಟ್ಟಿಲು ಹತ್ತುತ್ತಿದ್ದಂತೆ ಆಯುಷ್ ತನ್ನ ಕೋಣೆಯಿಂದ ಹೊರಬಂದ ಅವಳೆದುರಿಗೆ. ಆಯುಷ್, ಪೂಜೆಗೆ ಕರೀತಿದ್ದಾರೆ ಬನ್ನಿ ಎಂದಳು ಅವನನ್ನು ನೋಡಿ. ಹಾಂ ಬಂದೆ ಎಂದವ ಅವಳ ಮುಂದೆ ಹೆಜ್ಜೆ ಇಟ್ಟಾಗ ಭಾರ್ಗವ್ನ ಕರ್ಕೊಂಡು ಬನ್ನಿ ಎಂದು ಅವಳು ಹೇಳುತ್ತಿದ್ದಂತೆ ಕೆಳಗಡೆಯೇ ನಿಂತಿದ್ದ ಶರಾವತಿಯವರು ಆಯುಷ್ ಬೇಗ ಬಾ ಎಂದರು ಅವನನ್ನು ನೋಡಿ. ಹಾಂ ಅಮ್ಮ ಎಂದು ಕೂಗಿ ಹೇಳಿದವ ಪೂರ್ಣ, ಅಮ್ಮ ಕರೀತಿದ್ದಾರೆ ನಾನು ಹೋಗ್ತೀನಿ, ಅಣ್ಣನ ನೀವೇ ಕರೆದುಬಿಡಿ ಎಂದವನೇ ನಿಲ್ಲದೆ ಮೆಟ್ಟಿಲಿಳಿದು ನಡೆದು ಬಿಟ್ಟ. ಭಾರ್ಗವ್ ಎಂದು ತನ್ನಲ್ಲೇ ಎಂದುಕೊಂಡಾಗ ಅವನ ಎದುರಾಗುವುದನ್ನೇ ನೆನೆದ ಅವಳ ಮನ ಕ್ಷಣ ನಡುಗಿತು. ಎದೆ ಬಡಿತ ಜೋರಾಯಿತು. ಅದೇ ವಿಚಲಿತ ಭಾವದಿಂದ ಅವನ ಕೋಣೆಯತ್ತ ಹೆಜ್ಜೆ ಇಟ್ಟಳು. ತೊಟ್ಟಿದ್ದ ಪ್ಯಾಂಟ್ ಬದಲಿಸದೆ ಶರ್ಟ್ನಷ್ಟೇ ಬಿಚ್ಚಿ ಪಂಚೆ ತೊಡುವುದು ಹೇಗೆಂದು ಗೊತ್ತಾಗದೆ ಸೊಂಟಕ್ಕೆ ಪದೇ ಪದೇ ಪಂಚೆ ಸುತ್ತುತ್ತ ನಿಂತಿದ್ದ ಭಾರ್ಗವ್. ಅವನಿಗೆ ಸರಿಯಾಗಿ ಪಂಚೆ ಉಡಲು ಬರದು. ಈ ಮೊದಲು ಅವ ಊರಿಗೆ ಬಂದಾಗ ಅವನಿಗೆ ಚಿನ್ನ ಪಂಚೆ ಉಡಲು ಸಹಾಯ ಮಾಡಿದ್ದ. ಆದರೆ ಈಗವ ಕೆಲಸಗಳಲ್ಲಿ ನಿರತನಾಗಿದ್ದ. ಅವನನ್ನು ಕರೆಯಲಾಗದೆ ತಾನೇ ತೊಟ್ಟುಕೊಳ್ಳಲು ಪ್ರಯತ್ನಿಸುತ್ತಿದ್ದ ಈ ಅಹಂಕಾರಿ. ಇದನ್ನ ಉಟ್ಕೊಳ್ಳೋದು ಹೇಗೆ ಅಂತಾನೆ ಗೊತ್ತಾಗ್ತಿಲ್ಲ. ಈ ಕಂಟಿ ಇಲ್ಲ ಆಯುಷ್ನ ಕರೀತೀನಿ, ನನ್ನಿಂದ ಆಗೋದಿಲ್ಲ ಇದು ಎಂದು ಫೋನ್ ಹಿಡಿದವನನ್ನು ಕಂಡ ಪೂರ್ಣ ನಗುತ್ತ ನಿಂತಳು ಬಾಗಿಲಲ್ಲೇ. ಅವಳ ನಗು ಕೇಳಿದವ ಬಾಗಿಲತ್ತ ತಿರುಗಿ ಅವಳನ್ನು ಕಂಡಾಗ ಏಯ್ ಶುಗರ್ಲೆಸ್, ನೀನೇನೇ ಮಾಡ್ತಿದೀಯಾ ಇಲ್ಲಿ, ಯಾಕೆ ನಗ್ತಿದೀಯಾ ಗದರುವ ಧ್ವನಿಯಲ್ಲಿ ಕೇಳಿದ. ಮೈಸೂರಿನ ಕಿಂಗ್ ಅನ್ಕೊಂಡಿರೋ ಭಾರ್ಗವ್ ಶರ್ಮಾಗೆ ಪಂಚೆ ಉಟ್ಕೊಳ್ಳೋದಕ್ಕೂ ಬರೋದಿಲ್ಲ ಎಂದಳು ನಗುತ್ತಲೇ. ನೋಡು, ಇದಕ್ಕೆಲ್ಲ ನಗಬೇಡ ನೀನು, ನನಗೆ ಪಂಚೆ ಉಟ್ಕೊಳ್ಳೋದಕ್ಕೆ ಬರುತ್ತೆ, ಆದರೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆ ಅಷ್ಟೇ ಎಂದ ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಅವನ ಮಾತಿಗೆ ಉತ್ತರಿಸದೆ ನಗುತ್ತಲೇ ಇದ್ದಳು ಪೂರ್ಣ ಈಗಲೂ. ತನ್ನ ತಪ್ಪು ಒಪ್ಪಿಕೊಳ್ಳುವುದಿಲ್ಲವಲ್ಲ ಅವ ಬೇಗ. ಕೈಯಲ್ಲಿದ್ದ ಪಂಚೆ ಬಿಟ್ಟು ಅವಳ ಮುಂದೆ ಬಂದ ಭಾರ್ಗವ್ ಅವಳ ಕೈ ಹಿಡಿದು ಎಳೆದವನೇ ನಗೋದನ್ನ ನಿಲ್ಲಿಸು ಎಂದು ರೇಗಿದ. ತಕ್ಷಣ ಬಾಯಿ ಮುಚ್ಚಿದಳು ಪೂರ್ಣ ಅವನಿಗೆ ಕೋಪ ಬಂದಿದೆ ಎಂದು. ಅಣ್ಣಾ ಕೂಗಿದ ಆಯುಷ್ ಕೆಳಗಿನಿಂದಲೇ. ಅವನ ಧ್ವನಿ ಕೇಳುತ್ತಲೇ ಪೂಜೆಗೆ ಲೇಟ್ ಆಗ್ತಿದೆ, ನನಗೆ ಪಂಚೆ ಉಟ್ಕೊಳ್ಳೋದಕ್ಕೆ ಬರೋದಿಲ್ಲ, ಅಮ್ಮನಿಗೆ ಇದನ್ನ ಹೇಳಿದರೆ ಕೇಳೋದಿಲ್ಲ ಗೊಣಗಿದ ಮುಖ ಸಿಂಡರಿಸಿಕೊಂಡು. ಅವನನ್ನೇ ಗಮನಿಸುತ್ತಿದ್ದ ಪೂರ್ಣ ನಾನು ಹೆಲ್ಪ್ ಮಾಡ್ಲಾ ಕೇಳಿದಳು ಮೆತ್ತಗೆ. ನಿನಗೆ ಪಂಚೆ ಉಡ್ಸೋದಕ್ಕೆ ಬರುತ್ತಾ, ಇದನ್ನ ಮೊದಲೇ ಹೇಳಬೇಕು ತಾನೆ ಎಂದವ ಪ್ಯಾಂಟ್ ಬಿಚ್ಚಲು ಸೊಂಟದ ಮೇಲಿನ ಬಟನ್ ಹಿಡಿಯುತ್ತಿದ್ದಂತೆ ತಕ್ಷಣ ಅವನಿಗೆ ಬೆನ್ನು ಮಾಡಿ ನಿಂತ ಪೂರ್ಣ ಅಯ್ಯೋ ನಾನು ಹೀಗೆಲ್ಲ ಪಂಚೆ ಉಡ್ಸೋದಿಲ್ಲ, ನೀನು ನೀನು ಪ್ಯಾಂಟ್ ತೆಗಿಬೇಡ, ನಾನು ಒಮ್ಮೆ ತೋರಿಸ್ಕೊಡ್ತೀನಿ, ನೀನು ಹಾಗೆ ಉಟ್ಕೊಂಡು ಕೆಳಗಡೆ ಬಾ ಎಂದಳು ಪಟಪಟನೆ. ನಾಚಿಕೆ ಅವಳಿಗೆ. ಆಗ ಅವಳ ನಾಚಿಕೆ ಅರಿತವ ಹಾಂ ಹಾಂ ಎಂದನಷ್ಟೆ. ಅವಳ ಕೆನ್ನೆ ರಂಗೇರಿದ್ದವು ಆಗಲೇ. ಮಂಚದ ಮೇಲಿಟ್ಟಿದ್ದ ಪಂಚೆ ಹಿಡಿದು ಅವಳ ಮುಂದೆ ಬಂದು ನಿಂತವ ತಗೋ ತೋರ್ಸು ಬೇಗ ಎಂದ. ತನ್ನ ಕೈ ಮೇಲಿದ್ದ ಸೆರಗನ್ನು ಭುಜದ ಮೇಲೆ ಹಾಕಿ ಎಳೆದು ಸೊಂಟಕ್ಕೆ ಸಿಕ್ಕಿಸಿದವಳು ಅವನ ಕೈಯಲ್ಲಿದ್ದ ಪಂಚೆ ಹಿಡಿದಳು. ಅವ ಭೀಮನಂತೆ ಸೊಂಟದ ಮೇಲೆ ಕೈಯಿಟ್ಟು ನಿಂತ ಅವಳ ಮುಂದೆ. ಅವನ ಸೊಂಟಕ್ಕೆ ಪಂಚೆ ಸುತ್ತಲು ಅವನತ್ತ ಬಾಗಿದವಳ ಕೆನ್ನೆ ಅವನೆದೆಯನ್ನು ಸ್ಪರ್ಶಿಸಿತು ತಕ್ಷಣ.
ಅದೇ ಕ್ಷಣ ತಲೆ ಎತ್ತಿ ಅವನ ಮೊಗ ನೋಡಿದ ಹುಡುಗಿ ಕಂಪಿಸಿದಳು. ಅವಳ ಹಾಲ್ಗೆನ್ನೆಯ ಸ್ಪರ್ಶಕ್ಕೆ ಅವನೆದೆ ಬಡಿತ ಜೋರಾಗುತ್ತಿದ್ದಂತೆ ಅವಳನ್ನೇ ನೋಡಿದನವ. ಇಬ್ಬರ ನೋಟ ಮತ್ತೆ ಮತ್ತೆ ಒಂದಾಗುತ್ತಲೇ ಇತ್ತು. ಅವನ ನೋಟ ತಪ್ಪಿಸಿಕೊಂಡು ಅವನ ಸೊಂಟಕ್ಕೆ ಪಂಚೆ ಸುತ್ತಿ ನೆರಿಗೆ ಮಾಡುತ್ತ ನಿಂತವಳನ್ನೇ ನೋಡಿದ ಭಾರ್ಗವ್ಗೆ ಕಂಡಿದ್ದು ಅವಳ ಬೆಳ್ಳನೆಯ ಮೃದು ಸೊಂಟ. ಅವಳು ತನ್ನತ್ತ ಬಾಗಿದಾಗಲೆಲ್ಲ ಸುಕ್ಕಾಗಿ ನಿಲ್ಲುತ್ತಿದ್ದ ಅವಳ ಸೊಂಟ ನೋಡಿದವ ತಕ್ಷಣ ತಲೆ ಒದರಿಕೊಂಡು ನೋಟ ಬದಲಾಯಿಸಿದ. ಹೆಣ್ಣಿನತ್ತ ಎಂದೂ ಕೆಟ್ಟ ದೃಷ್ಟಿ ಹರಿಸಿದವನಲ್ಲವಲ್ಲ. ಹೌದು, ಪಂಚೆ ಉಡ್ಸೋದು ನಿನಗ್ಹೇಗೆ ಗೊತ್ತು? ಕೇಳಿದ ಸಹಜ ಮಾತಿನಲ್ಲಿ. ಅವನ ಭಾವನೆಗಳನ್ನು ನಿಯಂತ್ರಿಸುವುದು ಸರಿಯಾಗಿ ಬಲ್ಲನವ. ಜಗ್ಗು ಚಿಕ್ಕೋನಿದ್ದಾಗ ಸ್ಕೂಲ್ ಫಂಕ್ಷನ್ನಲ್ಲಿ ನಾನೇ ಅವನಿಗೆ, ಅವನ ಗೆಳೆಯರಿಗೆ ಪಂಚೆ ತೊಡಿಸಿದ್ದೆ ಎಂದವಳು ಮಾತಿನ ಭರದಲ್ಲಿ ಪಂಚೆಯ ನೆರಿಗೆಗಳನ್ನು ಅವನ ಸೊಂಟಕ್ಕೆ ಸಿಕ್ಕಿಸಿದಳು. ಈ ಬಾರಿ ಕಂಪಿಸಿದ್ದು ಭಾರ್ಗವ್. ಅವನ ಬೆಚ್ಚನೆಯ ಮೈಸ್ಪರ್ಶಕ್ಕೆ. ಪೂರ್ಣ ಅವನನ್ನೇ ನೋಡಿದರೆ ಅವ ಮೈಮರೆತು ಅವಳನ್ನೇ ನೋಡಿದ. ಅಣ್ಣಾ ಮತ್ತೆ ಕೂಗಿದ ಆಯುಷ್. ಅವನ ಧ್ವನಿ ಕೇಳಿ ಎಚ್ಚೆತ್ತ ಇಬ್ಬರೂ ನೋಟ ಬದಲಾಯಿಸಿದಾಗ ಅವನಿಂದ ಹಿಂದೆ ಸರಿದ ಪೂರ್ಣ ಬೇಗ ತಯಾರಾಗ್ಬಾ ಎಂದು ನಡೆದಳು ಹೊರಗೆ ನಿಲ್ಲದೆ. ಭಾರ್ಗವ್, ಏನಾಗಿದೆ ನಿನಗೆ? ತನಗೆ ತಾನೇ ಪ್ರಶ್ನಿಸಿಕೊಂಡ ಭಾರ್ಗವ್ ಮತ್ತೇನೂ ತಲೆಕೆಡಿಸಿಕೊಳ್ಳದೆ ಬೇಗ ತಯಾರಾಗಿ ಕೆಳಗೆ ಬಂದ. ಪೂಜೆ ಕೂಡ ಶುರುವಾಯಿತು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.